ಸಮಯ ತುಂಬ ಕಡಿಮೆ ಇದೆ ಮಿತ್ರರೇ, ನಾವು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು. BMTC ಬಸ್ಸಿನಲ್ಲಿ ಒಬ್ಬ ಯುವತಿ ಪ್ರಯಾಣ ಮಾಡುತ್ತಿದ್ದಳು. ಒಂದು ಕಡೆ ಸ್ಟಾಪ್ನಲ್ಲಿ ಬಸ್ಸು ಬಂದು ನಿಂತಾಗ ಒಬ್ಬ ದಡೂತಿ ಮಹಿಳೆ ನಾಲ್ಕೈದು ಬ್ಯಾಗುಗಳೊಡನೆ ಏದುಸಿರು ಬಿಡುತ್ತಾ ಹತ್ತಿ ಆ ಯುವತಿಯ ಪಕ್ಕದ ಸೀಟಿನಲ್ಲಿ ಕುಳಿತಳು. ಅವಳ ಮಡಿಲಿನ ಮೇಲೆ ತನ್ನ ಎರಡು ಬ್ಯಾಗುಗಳನ್ನು ಇಟ್ಟು ತಾನೆರಡು ಬ್ಯಾಗುಗಳನ್ನು ಹಿಡಿದುಕೊಂಡು ಕೂತಳು. ಅದನ್ನು ನೋಡಿದ ಪಕ್ಕದ ಸೀಟಿನಲ್ಲಿ ಕುಳಿತಿದ್ದಾಕೆಗೆ ಕೋಪ ಬಂತು. ಯುವತಿಯನ್ನು ಕೇಳಿದಳು, ಅಲ್ಲ ರೀ, ಆ ಹೆಂಗಸು ಬ್ಯಾಗುಗಳನ್ನು ನಿಮ್ಮ ಮಡಿಲಿನ ಮೇಲೆ ಕುಕ್ಕಿದರೂ ನೀವು ಸಹಿಸಿಕೊಂಡು ಸುಮ್ಮನೆ ಕೂತಿದ್ದೀರಲ್ಲ, ಅದನ್ನು ತೆಗೀರಿ ಅಂತ ಹೇಳಬಾರದಾ ಅಂತ ಹೇಳಿದಳು. ಆಗ ಆ ಯುವತಿ ತಣ್ಣನೆ ನಕ್ಕು ಹೇಳಿದಳು, ಆಕೆ ಜೊತೆ ಇದಕ್ಕೋಸ್ಕರ ವಾದಿಸೋ ಅಂತಹ ದೊಡ್ಡ ಸಮಸ್ಯೆ ಏನಿಲ್ಲ ಇದು. ಹಾಗೂ ನಾನು ಮುಂದಿನ ಸ್ಟಾಪ್ನಲ್ಲಿ ಇಳಿಬೇಕು, ಅಷ್ಟರಲ್ಲಿ ಜಗಳ ಯಾಕೆ ಮಾಡ್ಕೋಬೇಕು ಅಂತ ಹೇಳಿದಳು. ಯಾರಾದರೂ ಹೀಗೇನೆ ನಿಮಗೆ ಬೇಸರ ಮಾಡಿದ್ದಾರಾ, ನಿಮ್ಮನ್ನು ಬೈದಿದ್ದಾರಾ ಅಥವಾ ಮೋಸ ಮಾಡಿದ್ದಾರಾ, ಅವಮಾನ ಮಾಡಿದ್ದಾರಾ? ಬಿಟ್ಟು ಹಾಕಿ. ಅದಕ್ಕೋಸ್ಕರ ಬೇಸರ ಮಾಡಿಕೊಂಡು ಅವರನ್ನು ಏನಾದರೂ ಅಂದು ಅದು ದೊಡ್ಡ ಜಗಳವಾಗಿ ಇಬ್ಬರ ಮನಸ್ಸು ಕೆಡಿಸಿಕೊಳ್ಳೋದೇಕೆ? ನಾವು ಮಾಡಬೇಕಾದದ್ದು ಬಹಳಷ್ಟಿದೆ. ಅದರ ಬಗ್ಗೆ ಗಮನ ಕೊಡೋಣ.
ನಮಗಿರೋ ಜೀವನದ ಕಾಲವೇ ಕಡಿಮೆ. ಅದನ್ನು ಬೇರೆಯವರೊಂದಿಗೆ ಜಗಳ ಮಾಡುತ್ತಾ ಏಕೆ ಹಾಳು ಮಾಡಿಕೊಳ್ಳಬೇಕು? ನಮಗೆ ಉಪಯೋಗವಾಗುವ ಕೆಲಸ, ಸಮಾಜಕ್ಕೆ ಉಪಯೋಗವಾಗುವ ಕೆಲಸ, ನಮ್ಮ ಗುರಿ ಸಾಧಿಸುವ ಕೆಲಸ, ಇವನ್ನು ಬಿಟ್ಟು ಯಾವುದೋ ಸಣ್ಣ ವಿಷಯಗಳಿಗೆ ಏಕೆ ಜಗಳವಾಡಬೇಕು? ಅವರಲ್ಲಿ ಲೋಪಗಳಿರುವಂತೆ ನಮ್ಮಲ್ಲಿಯೂ ಲೋಪಗಳಿರಬಹುದು ಅಲ್ಲವೇ? ಆದ್ದರಿಂದ ಈ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ, ಕೆಲಸಗಳಿಗೆ ಜಗಳವಾಡುತ್ತಾ ನಮ್ಮ ಸಮಯವನ್ನು ಹಾಳು ಮಾಡಿಕೊಂಡರೆ ನಮ್ಮ ಕಾಲವೇ ವ್ಯರ್ಥವಾಗುತ್ತದೆ. ಹಾಗಾಗಿ ಜೀವನದಲ್ಲಿ ಸಣ್ಣ ಪುಟ್ಟ ಕೆಲಸಕ್ಕೆ ಬಾರದ ವಿಷಯಗಳಿಗಾಗಿ ಹೋರಾಡುವುದನ್ನು ಬಿಟ್ಟು ನಿಮ್ಮ ನಿಮ್ಮ ಒಳಿತಿಗಾಗಿ, ನಿಮ್ಮ ನಿಮ್ಮ ಅನುಕೂಲಕ್ಕಾಗಿ, ನಿಮ್ಮ ನಿಮ್ಮ ಉಪಯೋಗಕ್ಕಾಗಿ ಹೋರಾಡಿ. ಧನ್ಯವಾದಗಳು.